ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳುವ. ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಸಮಯ ಅವಕಾಶ ಇದ್ದರೆ ನಾವು ಅದರ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯ ಒಂದು ಮುಖ್ಯವಾದಂತಹ ಪ್ರಶ್ನೆಯ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳುವ. 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ 15 ಅಂಕದ ಪ್ರಶ್ನೆಯಲ್ಲಿ ಬಂದಿದೆ ನೋಡಿ. ಅಮೇರಿಕಾದ ಅಧ್ಯಕ್ಷರ ಚುನಾವಣೆ, ಅಧಿಕಾರಗಳು ಮತ್ತು ಕಾರ್ಯಗಳನ್ನು ವರ್ಣಿಸಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. ಈ ಪ್ರಶ್ನೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದರೆ ಅದರಲ್ಲಿ ಅಮೇರಿಕಾದ ಅಧ್ಯಕ್ಷರ ಚುನಾವಣೆ ಅಥವಾ ಅಮೇರಿಕಾದ ಅಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು ಹೆಚ್ಚಾಗಿ ಕೊಡುವಂತಹ ಒಂದು ಪ್ರಶ್ನೆಯಾಗಿದೆ. ನೀವು ಪುಟ ಸಂಖ್ಯೆ 60ರಲ್ಲಿ ನೋಡಿ, ಪುಟ ಸಂಖ್ಯೆ 59ರಲ್ಲಿ ಅಮೇರಿಕಾದ ಅಧ್ಯಕ್ಷರ ಚುನಾವಣೆಯ ಬಗ್ಗೆ, ಅಲ್ಲಿ ಅವರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ನಾವು ನೋಡಬೇಕಾಗಿರುವಂಥದ್ದು ಚುನಾವಣೆ. ಅಮೇರಿಕಾದ ಅಧ್ಯಕ್ಷರ ಚುನಾವಣೆಯ ಬಗ್ಗೆ ನೋಡ್ಕೊಳ್ತಾ ಹೋಗುವ. ಅಧಿಕಾರ ಇಡೀ ವಿಶ್ವ ರಾಜಕಾರಣದಲ್ಲಿಯೇ ಎಲ್ಲ ರಾಷ್ಟ್ರದ ಅಧ್ಯಕ್ಷರಿಗಿಂತಲೂ ಅಮೇರಿಕಾದ ಅಧ್ಯಕ್ಷರಿಗೆ ಹೆಚ್ಚಿನ ಸ್ಥಾನಮಾನ ಇರುವುದನ್ನು ಕಾಣ್ಬೋದು. ಅಂದರೆ ಎಲ್ಲ ರಾಷ್ಟ್ರದ ಅಧ್ಯಕ್ಷರಿಗಿಂತಲೂ ಅಮೇರಿಕಾದ ಅಧ್ಯಕ್ಷರಿಗೆ ಜಾಸ್ತಿ ಹೆಚ್ಚಿನ ಸ್ಥಾನಮಾನ ಇರುವಂಥದ್ದು ಅಂತ ಅವರು ಹೇಳ್ತಾ ಇರುವಂಥದ್ದು. ಅದೇ ರೀತಿ ಅಧ್ಯಕ್ಷರಿಗೆ ಅತೀ ಹೆಚ್ಚಿನ ಅಧಿಕಾರ ಮತ್ತು ಕಾರ್ಯಗಳು ಕೂಡ ಇದೆ. ಅಮೇರಿಕಾದ ಕಾರ್ಯಾಂಗದ ಮುಖ್ಯಸ್ಥನನ್ನು ಅಧ್ಯಕ್ಷ ಅಂತ ಕರೀತಾರೆ. ಯಾರನ್ನು ಅಧ್ಯಕ್ಷ ಅಂತ ಕರೀತಾರೆ? ಅಮೇರಿಕಾದ ಕಾರ್ಯಾಂಗದ ಮುಖ್ಯಸ್ಥನನ್ನು ಅಧ್ಯಕ್ಷ ಅಂತ ಕರೆಯುವಂಥದ್ದು. ಈಗ ನಿಜವಾಗಿ ವಾಸ್ತವವಾಗಿ ಅವರೇ ಅಧಿಕಾರವನ್ನು ಕೂಡ ಚಲಾವಣೆ ಮಾಡುವಂಥವರು. ದೇಶದ ಪ್ರಪ್ರಥಮ ಪ್ರಜೆಯೂ ಕೂಡ ರಾಷ್ಟ್ರಾಧ್ಯಕ್ಷರೇ. ಸಂವಿಧಾನದ ಪಾಲಕ ಮತ್ತು ಪೋಷಕರಾಗಿರುವಂತಹ ಇವರು ನೀಡುವಂತಹ ಯಾವುದೇ ಒಂದು ಹೇಳಿಕೆ ಇರ್ಬೋದು, ಅವರು ತೆಗೆದುಕೊಳ್ಳುವಂತಹ ನಿರ್ಧಾರಗಳಿರ್ಬೋದು, ಅವರು ಕೊಡುವಂತಹ ಆಶ್ವಾಸನೆಗಳಿರ್ಬೋದು ಮತ್ತು ಅವರ ಸಹಾಯ ಸಹಕಾರಗಳು ಕೂಡ ಇಂದು ನಿಜಕ್ಕೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತಿರುವಂಥದ್ದು. ಪ್ರಸ್ತುತ ಭಯೋತ್ಪಾದಕತೆಯ ನಿಗ್ರಹವನ್ನು ಮಾಡುವಂತಹ ವಿಚಾರದ ಸಲುವಾಗಿ ಪರಿಶೀಲಿಸಿದಾಗ ಅವರಿಗೆ ಸರಿಸಮಾನವಾದಂತಹ ಹುದ್ದೆ ಬೇರೊಂದು ಯಾವುದೂ ಕೂಡ ಇಲ್ಲ. ರಾಷ್ಟ್ರಾಧ್ಯಕ್ಷರು ಎನ್ನುವಂಥದ್ದು ತುಂಬಾ ಪ್ರಧಾನವಾದಂಥ ಒಂದು ಹುದ್ದೆಯಾಗಿದೆ. ಆದುದರಿಂದಲೇ ಹೆರಾಲ್ಡ್ ಲಾಸ್ಕಿ ಅವರು ಘನತೆ ಗೌರವಗಳಲ್ಲಿ ಇಂಗ್ಲೆಂಡ್ನ ದೊರೆಗೂ ಅಧಿಕಾರದಲ್ಲಿ ಪ್ರಧಾನಮಂತ್ರಿಗೂ ಹೋಲಿಸಿದ್ದಾರೆ. ಇಂದಿನ ಸಂವಿಧಾನ ಇವರಿಗೆ ಅತ್ಯಂತ ಮಹತ್ತರವಾದ ಅಧಿಕಾರವನ್ನು ಕೊಟ್ಟಿದ್ದರೂ ಅಧ್ಯಕ್ಷರ ವೈಯಕ್ತಿಕ ಘನತೆ ಇರಬಹುದು, ಅವರ ಒಂದು ಧೈರ್ಯ ಸ್ಥೈರ್ಯ ಇವರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ನೀಡುವೆ ಎಂಬುದು ಅಲ್ಲಿ ಹೇಳುವಂಥದ್ದು. ಅವರ ಅರ್ಹತೆಗಳೇನು?
ಈಗ ಒಂದು ಅಧ್ಯಕ್ಷರಾಗಬೇಕು, ಅಮೇರಿಕದ ಅಧ್ಯಕ್ಷರ ಅಥವಾ ರಾಷ್ಟ್ರದ ಅಧ್ಯಕ್ಷರಾಗಬೇಕು ಅಂತಾದಾಗ ಇಲ್ಲಿ ಮುಖ್ಯವಾಗಿ ನಾವು ಅಮೇರಿಕದ ರಾಷ್ಟ್ರಾಧ್ಯಕ್ಷರ ಬಗ್ಗೆ ತಿಳ್ಕೊಳ್ತಾ ಇರುವಂಥದ್ದು. ಈ ಸ್ಥಾನಕ್ಕೆ ಸ್ಪರ್ಧಿಸುವವರು ಕೆಲವೊಂದು ವಿಶಿಷ್ಟ ಅರ್ಹತೆಗಳನ್ನು ಹೊಂದಿರಬೇಕು. ಏನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು? ಒಂದು, ಅಮೇರಿಕಾದ ಜನ್ಮತ ಪೌರನಾಗಿರಬೇಕು. ಅಮೇರಿಕಾದ ಪೌರನಾಗಿರಬೇಕು ಅಂದರೆ ಅಮೇರಿಕಾದ ವಂಶಸ್ಥನಾಗಿರಬೇಕು. ಎರಡು, 35 ವರ್ಷಗಳು ತುಂಬಿರಬೇಕು. ಮೂರು, ಚುನಾವಣೆ ನಡೆಯುವ ದಿನಕ್ಕೆ 14 ವರ್ಷಗಳಿಂದಲೂ ಇಲ್ಲಿ ಸತತವಾಗಿ ನೆಲೆಸಿರಬೇಕು. ಇದರ ಜೊತೆಗೆ ಕೆಲವು ಸಂವಿಧಾನೇತರ ಅರ್ಹತೆಗಳನ್ನು ಹೊಂದಿರಬೇಕಾಗುತ್ತದೆ. ಅವುಗಳು ಅಂತ ಹೇಳಿದರೆ ಉತ್ತಮ ಚಾರಿತ್ರ್ಯ, ಪ್ರಾಮಾಣಿಕತನ, ಅದ್ಭುತ ಪ್ರತಿಭೆಗಳಿಂದ ಕೂಡಿದ ವ್ಯಕ್ತಿಗಳಾಗಿರಬೇಕು. ಎರಡು, ಕ್ರೈಸ್ತ ಧರ್ಮೀಯರು, ಕೈಗಾರಿಕೋದ್ಯಮಿಗಳಿಗೂ ಹೆಚ್ಚಿನ ಅನುಭವವುಳ್ಳರಾಗಿರಬೇಕು. ಸೆನೆಟ್ ಸದಸ್ಯರಾಗಿ ರಾಜಕೀಯ ಅನುಭವ ಮತ್ತು ಪಾಂಡಿತ್ಯವನ್ನು ಪಡೆದವರಾಗಿರಬೇಕು. ಲಾರ್ಡ್ ಬ್ರೈಸರವರ ಪ್ರಕಾರ ಆ ಸ್ಥಾನಕ್ಕೆ ಸ್ಪರ್ಧಿಸುವವರು ಒಂದಲ್ಲ ಒಂದು ಕ್ಷೇತ್ರದಲ್ಲಿ, ಅಂದರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಅದ್ವಿತೀಯರೆನಿಸಿಕೊಂಡಿರಬೇಕು ಅಂತ. ಇವಿಷ್ಟು ರಾಷ್ಟ್ರಾಧ್ಯಕ್ಷರಾಗಲಿಕ್ಕೆ ಬೇಕಾಗುವಂಥ ಅರ್ಹತೆಗಳಾಗಿದೆ. ಯಾವ ರೀತಿ ಚುನಾವಣೆಯನ್ನು ಮಾಡ್ತಾರೆ ಎನ್ನುವಂಥದ್ದನ್ನೆಲ್ಲ ನೋಡ್ತಾ ಹೋಗುವ. ರಾಷ್ಟ್ರಾಧ್ಯಕ್ಷರನ್ನು ಪರೋಕ್ಷ ಚುನಾವಣೆ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಇವರ ಆಯ್ಕೆಯ ಚುನಾವಣೆ ಪ್ರಪಂಚದ ಮಹಾರಾಜಕೀಯ ಚುನಾವಣಾ ಸಮರವೆಂದು ವಿವರಿಸಲಾಗಿದೆ. ಈತ ಪ್ರಜೆಗಳಿಂದ ಪರೋಕ್ಷವಾಗಿ ಸಮುದಾಯವಿರುತ್ತದೆ. ಆಯಾ ರಾಜ್ಯದ ಚುನಾಯಿತ ಸಮುದಾಯದ ಸದಸ್ಯರನ್ನು ಆ ರಾಜ್ಯದ ಪ್ರಜೆಗಳೇ ಚುನಾಯಿಸುತ್ತಾರೆ. ಒಂದು ರಾಜ್ಯದ ಚುನಾಯಿತ ಸಮುದಾಯದ ಸದಸ್ಯರ ಸಂಖ್ಯೆ ಆ ರಾಜ್ಯವು ಕೇಂದ್ರ ಶಾಸಕಾಂಗದ ಕಾಂಗ್ರೆಸ್ನ ಎರಡು ಸಭೆಗಳಿಗೆ ಎಷ್ಟು ಜನ ಪ್ರತಿನಿಧಿಗಳನ್ನು ಕಳಿಸುತ್ತದೆಯೋ ಅಷ್ಟಕ್ಕೆ ಸಮನಾಗಿರುತ್ತದೆ. ಈ ಚುನಾಯಿತ ಸಮುದಾಯದ ಸದಸ್ಯರನ್ನು ಚುನಾಯಿಸುವುದಕ್ಕೆ ಮೊದಲೇ ರಾಷ್ಟ್ರಾಧ್ಯಕ್ಷ ಅಭ್ಯರ್ಥಿಗಳ ಪರವಾಗಿ ಸ್ಪರ್ಧಿಸುವ ಚುನಾಯಿತ ಸಮುದಾಯದ ಸದಸ್ಯರಿಗೆ ಮತ ಚಲಾಯಿಸಬಹುದು. ಹೀಗಾಗಿ ಇವರ ಚುನಾವಣೆಯು ವಾಸ್ತವಿಕವಾಗಿ ಪ್ರತ್ಯಕ್ಷವಾಗಿ ನಡೆದಂತಾಗುತ್ತದೆ. ಹೀಗೆ ಒಂದೊಂದು ರಾಜ್ಯದ ಚುನಾಯಿತ ಸಮುದಾಯದ ಸದಸ್ಯರು ಒಂದು ನಿಗದಿತ ದಿನದಂದು ತಮ್ಮ ತಮ್ಮ ರಾಜ್ಯದ ರಾಜಧಾನಿಯಲ್ಲಿ ಸಭೆಯನ್ನು ಸೇರಿ ಅಧ್ಯಕ್ಷ ಅಭ್ಯರ್ಥಿಗಳಿಗೆ ಮತವನ್ನು ಚಲಾಯಿಸಬಹುದು. ನಾನು ನಿಮಗೆ ಇದರಲ್ಲಿರುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾ ಹೋಗ್ತೇನೆ, ನಿಧಾನದಲ್ಲಿ ಹೇಳ್ತಾ ಹೋಗ್ತೇನೆ, ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಸ್ಟೆಪ್ ಬೈ ಸ್ಟೆಪ್ ಅವರು ಯಾವ ರೀತಿ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಅವರು ಹೇಳ್ತಾ ಇರುವಂಥದ್ದು. ಇಂತಹ ಮತಗಳ ಪೆಟ್ಟಿಗೆಯನ್ನು ಕಾಂಗ್ರೆಸ್ನ ಮೇಲ್ಮನೆಯಾದಂತಹ ಸೆನೆಟ್ ಸಭೆಯ ಅಧ್ಯಕ್ಷನ ಸಮ್ಮುಖದಲ್ಲಿ ಕರೆದು ಮತವನ್ನು ಎಣಿಸಲಾಗುತ್ತದೆ. ಆಗ ಯಾವ ಅಭ್ಯರ್ಥಿಯು ಬಹುಸಂಖ್ಯಾತರ ಮತಗಳನ್ನು ಪಡೆಯುತ್ತಾನೆಯೋ ಅವನೇ ಅಮೇರಿಕದ ಅಧ್ಯಕ್ಷನೆಂದು ನಿರ್ಧರಿಸಲಾಗುವುದು. ಒಂದು ವೇಳೆ ಯಾವ ಅಭ್ಯರ್ಥಿಯು ನಿಗದಿತ ಬಹುಸಂಖ್ಯಾ ಮತ ಗಳಿಸದಿದ್ದರೆ ಅಧಿಕ ಮತ ಗಳಿಸಿದ ಮೂರು ಜನರಲ್ಲಿ ಒಬ್ಬರನ್ನು ಪ್ರತಿನಿಧಿ ಸಭೆಯ ಅಧ್ಯಕ್ಷನನ್ನಾಗಿ ಚುನಾಯಿಸಲಾಗ್ತದೆ. ಈ ಚುನಾವಣೆಯಲ್ಲಿ ಒಂದು ರಾಜ್ಯದ ಪ್ರತಿನಿಧಿ ಸದಸ್ಯರೆಲ್ಲರೂ ಒಮ್ಮತಕ್ಕೆ ಬಂದು ತಮ್ಮ ರಾಜ್ಯದ ಎಲ್ಲ ಮತಗಳನ್ನು ಯಾವ ಅಭ್ಯರ್ಥಿಗೆ ಚಲಾಯಿಸಬೇಕು ಎಂಬುದನ್ನು ನಿರ್ಧರಿಸಬಹುದು. ಒಂದು ವೇಳೆ ಒಮ್ಮತ ಅಭಿಪ್ರಾಯ ಮೂಡಿಬರದಿದ್ದರೆ ಆ ಒಂದು ಚುನಾವಣೆಯಲ್ಲಿ ಆ ರಾಜ್ಯಕ್ಕೆ ಮತ ಚಲಾಯಿಸುವ ಅವಕಾಶವೇ ಇರುವುದಿಲ್ಲ. ಸಾಮಾನ್ಯವಾಗಿ ಇಲ್ಲಿನ ಪಕ್ಷಗಳು ತಮ್ಮ ಸ್ಪರ್ಧಿಗಳ ಹೆಸರನ್ನು ಅಕ್ಟೋಬರ್ ತಿಂಗಳಿನಲ್ಲೇ ಘೋಷಿಸುತ್ತದೆ. ನವೆಂಬರ್ ತಿಂಗಳಿನಲ್ಲಿ ಆಯಾ ರಾಜ್ಯದ ಜನರು ಚುನಾವಣೆ ಸಮುದಾಯಕ್ಕೆ ಸದಸ್ಯರನ್ನು ಚುನಾಯಿಸುತ್ತಾರೆ. ಯಾವ ಪಕ್ಷ ಹೆಚ್ಚಿನ ಸಂಖ್ಯೆಯ ಸದಸ್ಯರನ್ನು ಹೊಂದಿರುತ್ತದೆಯೋ ಆ ಪಕ್ಷದ ಅಭ್ಯರ್ಥಿ ಅಧ್ಯಕ್ಷರಾಗುವ ಸಾಧ್ಯತೆ ಸಾಕಷ್ಟಿರ್ತದೆ. ಫಿಲಿಡೆಲ್ಫಿಯಾ ಅಧಿವೇಶನದಲ್ಲಿ ನಡೆದ ಸುದೀರ್ಘ ಚರ್ಚೆಯಲ್ಲಿ ಅಧ್ಯಕ್ಷರ ಅವಧಿ 4 ವರ್ಷಗಳೆಂದು ಮತ್ತೆ ಅವರ ಪುನರಾಯ್ಕೆಗೆ ಅವಕಾಶ ಬೇಕೆಂಬುದನ್ನು ಒಪ್ಪಿಕೊಳ್ಳಲಾಗಿದೆ. ಅವರ ಪುನರಾಯ್ಕೆಯ ಬಗ್ಗೆ ಸಂವಿಧಾನದಲ್ಲಿ ಪ್ರಸ್ತಾಪ ಇಲ್ಲದಿದ್ದರೂ ಜಾರ್ಜ್ ವಾಷಿಂಗ್ಟನ್, ಜಾರ್ಜ್ ಬುಷ್ ಎರಡು ಬಾರಿ, ರೂಸ್ವೆಲ್ಟ್ ನಾಲ್ಕು ಬಾರಿ ಆಯ್ಕೆಯಾಗಿರುವ ನಿದರ್ಶನಗಳಿವೆ. ಆದರೆ 1951ರಲ್ಲಿ ಸಂವಿಧಾನಕ್ಕೆ ತಂದ 22ನೆಯ ತಿದ್ದುಪಡಿಯನ್ವಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲು ಕಾಲಾವಧಿಯನ್ನು ಎರಡು ಅವಧಿಗೆ ನಿಗದಿಪಡಿಸಲಾಗಿದೆ. ಇಂದು ಅಧ್ಯಕ್ಷ ಅತೀ ಹೆಚ್ಚು ಅಂದರೆ 8 ವರ್ಷ ಕಾಲ ಅಧಿಕಾರ ನಡೆಸಬಹುದಾಗಿದೆ. ಇನ್ನು ಇವರ ವೇತನ ಮತ್ತು ಇನ್ನಿತರ ಸೌಲಭ್ಯಗಳನ್ನು ಕಾಂಗ್ರೆಸ್ ಸಂವಿಧಾನದ ಪ್ರಕಾರ ನಿರ್ಧರಿಸುತ್ತದೆ. ಇವರಿಗೆ ಒಂದು ವರ್ಷಕ್ಕೆ ಸುಮಾರು 2.5 ಲಕ್ಷ ಡಾಲರ್ ವೇತನ. 1988ರಿಂದ ಈಚೆಗೆ ಒಳಪಟ್ಟಂತೆ ವಾರ್ಷಿಕವಾಗಿ 2 ಲಕ್ಷ ಡಾಲರ್ ಸಂಬಳವನ್ನು ಇತರ ವೆಚ್ಚಕ್ಕೆಂದು ವಾರ್ಷಿಕವಾಗಿ 50,000 ಡಾಲರನ್ನು ಪ್ರವಾಸ ವೆಚ್ಚಕ್ಕೆಂದು ತೆರಿಗೆ ವಿನಾಯಿತಿ ರೂಪದಲ್ಲಿ ವಾರ್ಷಿಕವಾಗಿ 10,000 ಡಾಲರನ್ನು ಪಡೆಯುತ್ತಾನೆ. ಈತನು ಪಡೆಯುವ ಸಂಬಳ ಹಾಗೂ ಇತರ ಭತ್ಯೆಯನ್ನು ಆತನ ಅಧಿಕಾರಾವಧಿಯಲ್ಲಿ ಕಡಿತ ಅಥವಾ ಕಡಿಮೆ ಮಾಡುವ ಅಧಿಕಾರವಿಲ್ಲ. ಈತನ ಕಾರ್ಯದರ್ಶಿ ಸಿಬ್ಬಂದಿ ವರ್ಗವನ್ನು ಹೊಂದಿದ್ದು ನಿವೃತ್ತಿ ವೇತನವನ್ನಾಗಿ 63,000 ಡಾಲರ್ ಮೊತ್ತವನ್ನು ವಾರ್ಷಿಕವಾಗಿ ಪಡೆಯುತ್ತಾನೆ. ಅಮೇರಿಕಾದ ಮೂಲ ಸಂವಿಧಾನವು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ನಿಧನರಾದರೆ ಅಥವಾ ರಾಜೀನಾಮೆ ನೀಡಿದರೆ ಅಥವಾ ವಜಾ ಮಾಡಲ್ಪಟ್ಟರೆ ಯಾರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಬೇಕು ಎಂಬುದರ ಬಗ್ಗೆ ಮೌನ ವಹಿಸಿದೆ. ಆದರೆ ಅಧ್ಯಕ್ಷರ ಮತ್ತು ಉತ್ತರಾಧಿಕಾರಿಯಾಗಿ ಉಪಾಧ್ಯಕ್ಷರು ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಆದರೆ ಇಬ್ಬರು ಏಕಕಾಲದಲ್ಲಿ ನಿಧನರಾದರೆ ಅಥವಾ ರಾಜೀನಾಮೆಯನ್ನು ನೀಡಿದರೆ ಅಂತಹ ಸಂದರ್ಭದಲ್ಲಿ ಅಥವಾ ವಜಾ ಮಾಡಲ್ಪಟ್ಟರೆ 1947ರ ಕಾಯ್ದೆಯ ಪ್ರಕಾರ ಪ್ರತಿನಿಧಿ ಸಭೆಯ ಸಭಾಧ್ಯಕ್ಷರು ಅಥವಾ ಸೆನೆಟ್ ಅಧ್ಯಕ್ಷರು ಅಥವಾ ರಾಜ್ಯದ ಕಾರ್ಯದರ್ಶಿ ಅಥವಾ ಕ್ಯಾಬಿನೆಟ್ನ ಯಾರಾದರೊಬ್ಬರು ಹಿರಿಯ ಸದಸ್ಯರು ಅಧ್ಯಕ್ಷರಾಗಿ ಹಂಗಾಮಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ.
ಎಂದು ಹೇಳಿದೆ. ಆದರೆ ಫೆಬ್ರವರಿ 10, 1967ರಲ್ಲಿ ಅಂಗೀಕರಿಸಿ 25ನೆಯ ತಿದ್ದುಪಡಿಯಲ್ಲಿ ಖಾಲಿಯಾದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡುವ ವಿಧಾನದ ಬಗ್ಗೆ ವಿವರಣೆಯನ್ನು ಕೂಡ ನೀಡಿದೆ. ಉಪಾಧ್ಯಕ್ಷರ ಬಗ್ಗೆ ನೋಡಿದಾಗ, ಈಗ ಅಧ್ಯಕ್ಷ ಆಯಿತು, ಉಪಾಧ್ಯಕ್ಷರು ಅಂತ ಬಂದಾಗ ಅಮೇರಿಕಾದ ಅಧ್ಯಕ್ಷನನ್ನು ಆಯ್ಕೆ ಮಾಡಲು ಅನುಸರಿಸುವ ವಿಧಾನವನ್ನು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಲು ಸಹ ಅನುಸರಿಸಲಾಗುತ್ತದೆ. ಆದರೆ ವ್ಯತ್ಯಾಸವಿಷ್ಟೇ. ಯಾವುದೇ ಅಭ್ಯರ್ಥಿ ಅಗತ್ಯವಿರುವ ಬಹುಮತ ಪಡೆಯದಿದ್ದಲ್ಲಿ ಅತೀ ಹೆಚ್ಚಿನ ಮತಗಳನ್ನು ಪಡೆದ ಇಬ್ಬರು ಅಭ್ಯರ್ಥಿಗಳಲ್ಲಿ ಒಬ್ಬನನ್ನು ಉಪಾಧ್ಯಕ್ಷನನ್ನಾಗಿ ಸೆನೆಟ್ ಮತದಾನದ ಮೂಲಕ ಚುನಾಯಿಸುತ್ತದೆ. ಅಮೇರಿಕಾದ ಅಧ್ಯಕ್ಷನ ಆಯ್ಕೆಗೆ ಸಂವಿಧಾನವು ಪರೋಕ್ಷ ಚುನಾವಣಾ ಪದ್ಧತಿಯನ್ನು ಗೊತ್ತುಪಡಿಸಿದ್ದರೂ ಸಹ ವಾಸ್ತವವಾಗಿ ಪ್ರತ್ಯಕ್ಷ ಚುನಾವಣೆಯ ಮೂಲಕ ಅಧ್ಯಕ್ಷನನ್ನು ಆಯ್ಕೆ ಮಾಡಲಾಗುತ್ತದೆ ಎಂದು ಹೇಳಬಹುದಾಗಿದೆ. ಸಂವಿಧಾನವು ಅಧ್ಯಕ್ಷರ ಚುನಾವಣೆಗೆ ಮೂರು ಹಂತಗಳನ್ನು ಪ್ರಸ್ತಾಪಿಸಿದೆ. ಈ ಹಂತಗಳು ಅಂತ ಹೇಳಿದರೆ ಚುನಾವಣಾ ಮಂಡಳಿಗೆ ಸದಸ್ಯರ ಆಯ್ಕೆ, ಚುನಾಯಿತ ಸದಸ್ಯರಿಂದ ಮತ ಚಲಾವಣೆ ಮತ್ತು ಕಾಂಗ್ರೆಸ್ನ ಜಂಟಿ ಅಧಿವೇಶನದಲ್ಲಿ ಮತಗಳ ಎಣಿಕೆ. ಆದರೆ ವಾಸ್ತವಿಕವಾಗಿ ಮತ್ತೆ ಎರಡು ಹಂತಗಳು ಬೆಳೆದು ಬಂದಿದೆ. ಈ ಹಂತಗಳೆಂದರೆ ರಾಜಕೀಯ ಪಕ್ಷಗಳಿಂದ ಅಧ್ಯಕ್ಷನಾಗುವ ಅಭ್ಯರ್ಥಿಯ ನಾಮಕರಣ ಹಾಗೂ ಚುನಾವಣಾ ಮಂಡಳಿಯ ಸದಸ್ಯರ ಚುನಾವಣೆ. ಈ ಕೊನೆಯ ಎರಡು ಹಂತಗಳೇ ಅಧ್ಯಕ್ಷ ಚುನಾವಣೆಯನ್ನು ಪ್ರತ್ಯಕ್ಷ ಚುನಾವಣೆಯಾಗಿ ಪರಿವರ್ತಿಸಿದೆ. ಇದರಲ್ಲಿ ಐದು ಹಂತಗಳನ್ನು ಕಾಣ್ಬೋದು. ಒಂದು, ಅಧ್ಯಕ್ಷ ಸ್ಪರ್ಧೀಯ ನಾಮಕರಣ, ಅಧ್ಯಕ್ಷ ಸ್ಪರ್ಧೀಯ ನಾಮಕರಣ. ಎರಡು, ಚುನಾವಣಾ ಮಂಡಳಿಗೆ ನಾಮಕರಣ, ಚುನಾವಣಾ ಮಂಡಳಿಗೆ ನಾಮಕರಣ. ಮೂರು, ಚುನಾವಣಾ ಮಂಡಳಿಗೆ ಚುನಾವಣೆ, ಚುನಾವಣಾ ಮಂಡಳಿಗೆ ಚುನಾವಣೆ, ಚುನಾವಣಾ ಮಂಡಳಿ ಸದಸ್ಯರಿಂದ ಅಧ್ಯಕ್ಷರ ಚುನಾವಣೆ, ಚುನಾವಣಾ ಮಂಡಳಿ ಸದಸ್ಯರಿಂದ ಅಧ್ಯಕ್ಷರ ಚುನಾವಣೆ, ಮತಗಳ ಎಣಿಕೆ ಮತ್ತು ಮತಗಳ ವರ್ಗಾವಣೆ, ಮತಗಳ ಎಣಿಕೆ ಮತ್ತು ಮತಗಳ ವರ್ಗಾವಣೆ. ಅಧ್ಯಕ್ಷರ ವಜಾ ವಿಧಾನ ಇದೆ. ಹಾಗೆಯೇ ಉಪಾಧ್ಯಕ್ಷರ ಬಗ್ಗೆ ಕೂಡ, ಅವರ ಒಂದು ವಜಾ ಮಾಡುವುದರ ಬಗ್ಗೆ ಕೂಡ ಅಲ್ಲಿ ನಾವು ಕಾಣಬಹುದಾಗಿದೆ. ಅಧ್ಯಕ್ಷರ ವಜಾ ವಿಧಾನ ಯಾವ ರೀತಿಯಾಗಿದೆ? ಅಮೇರಿಕಾ ಅಧ್ಯಕ್ಷರ ಅವಧಿ ಮುಗಿಯುವ ಮೊದಲೇ ದೋಷಾರೋಪಣೆ ಅಥವಾ ಮಹಾಭಿಯೋಗದ ಮೂಲಕ ವಜಾವನ್ನು ಮಾಡಬಹುದು. ಈ ಸಂಬಂಧ ಪ್ರತಿನಿಧಿ ಸಭೆಯ ಅಧ್ಯಕ್ಷನ ವಿರುದ್ಧ ನಿರ್ದಿಷ್ಟ ಕ್ರಿಮಿನಲ್ ಅಪರಾಧ ಅಥವಾ ಮಹಾಪಾತಕಗಳ ಆಧಾರದ ಮೇಲೆ ಆಪಾದನೆಯ ಪಟ್ಟಿಯನ್ನು ಮಂಡಿಸಿ ಅಂಗೀಕರಿಸಿ ಸೆನೆಟ್ ಮುಂದೆ ಮಂಡಿಸಬಹುದಾಗಿದೆ. ಈ ಸಂದರ್ಭದಲ್ಲಿ ಸೆನೆಟ್ ಮಹಾಯೋಗ ನ್ಯಾಯಾಲಯವಾಗಿ ಕಾರ್ಯನಿರ್ವಹಿಸುತ್ತದೆ. ಇಂತಹ ಸೆನೆಟ್ ಸಭೆಯ ಅಧ್ಯಕ್ಷತೆಯನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ವಹಿಸುತ್ತಾರೆ. ಸೆನೆಟ್ ಅಧ್ಯಕ್ಷರ ವಿರುದ್ಧ ಪ್ರತಿನಿಧಿ ಸಭೆ ಸಲ್ಲಿಸಿದ ಮಹಾಭಿಯೋಗದ ಮೇಲೆ ಹಾಜರಿರುವ ಸದಸ್ಯರಲ್ಲಿ ಮೂರನೇ ಎರಡರಷ್ಟು ಸದಸ್ಯರು ಪರವಾಗಿ ಮತ ಚಲಾಯಿಸಿದರೆ ಅಧ್ಯಕ್ಷರು ಪದಚ್ಯುತಿಗೊಂಡನೆಂದು ಘೋಷಿಸಲ್ಪಡುತ್ತದೆ. ಅಮೆರಿಕ ಸಂವಿಧಾನದ ಇತಿಹಾಸದಲ್ಲಿ 1868ರಲ್ಲಿ ಅಧ್ಯಕ್ಷ ಜಾನ್ಸನ್ ಅವರ ವಜಾ ಮಾಡಲು ಮಹಾಭಿಯೋಗವನ್ನು ಸೆನೆಟ್ನಲ್ಲಿ ಮಂಡಿಸಲಾಯಿತು. ಆದರೆ ಅಗತ್ಯವಿರುವ ಬಹುಮತ ಬಾರದ ಕಾರಣ ಜಾನ್ಸನ್ ಅವರನ್ನು ಪದಚ್ಯುತಗೊಳಿಸಲಾಗಲಿಲ್ಲ.
1974ರಲ್ಲಿ ವಾಟರ್ಗೇಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಅವರು ಮಹಾಭಿಯೋಗ ಮಂಡಿಸುವ ಮೊದಲೇ ರಾಜೀನಾಮೆ ನೀಡಿದರು. ಅಕಸ್ಮಾತ್ ರಾಜೀನಾಮೆ ನೀಡದಿದ್ದರೆ ಮಹಾಭಿಯೋಗದ ಮೂಲಕ ಪದಚ್ಯುತಗೊಳಿಸುತ್ತಿದ್ದರೇನು? ಇವಿಷ್ಟು ಅಧ್ಯಕ್ಷರ ವಜಾ ವಿಧಾನದಲ್ಲಿ ಆಗಿರುವಂಥದ್ದು. ಇನ್ನು ಉಪಾಧ್ಯಕ್ಷರ ಬಗ್ಗೆ ನಾವು ನೋಡಿದರೆ, ಅಮೇರಿಕಾ ಸಂವಿಧಾನವು ಉಪಾಧ್ಯಕ್ಷ ಪದವಿಗೂ ಅವಕಾಶ ಕಲ್ಪಿಸಿಕೊಟ್ಟಿದೆ. ಉಪಾಧ್ಯಕ್ಷನನ್ನು ಸಹ ಅಧ್ಯಕ್ಷನನ್ನು ಚುನಾಯಿಸುವ ವಿಧಾನದಲ್ಲಿಯೇ ಅಧ್ಯಕ್ಷನ ಜೊತೆ ಚುನಾಯಿಸಲಾಗುತ್ತದೆ. ಚುನಾವಣಾ ಮಂಡಳಿ ಸದಸ್ಯರು ಮತದಾನ ಮಾಡುವಲ್ಲಿ ಒಂದು ಮತವನ್ನು ಅಧ್ಯಕ್ಷನಿಗೂ ಮತ್ತೊಂದು ಮತವನ್ನು ಉಪಾಧ್ಯಕ್ಷನಿಗೂ ನೀಡುತ್ತಾನೆ. ಅಗತ್ಯ ನಿಗದಿ ಮತಗಳನ್ನು ಪಡೆದ ವ್ಯಕ್ತಿಯನ್ನು ಘೋಷಿಸಲಾಗುತ್ತದೆ. ಯಾವ ಅಭ್ಯರ್ಥಿಯು ಅಗತ್ಯ ಮತಗಳನ್ನು ಪಡೆಯದಿದ್ದರೆ ಅತೀ ಹೆಚ್ಚು ಮತಗಳನ್ನು ಪಡೆದ ಇಬ್ಬರು ಅಭ್ಯರ್ಥಿಗಳಲ್ಲಿ ಒಬ್ಬನನ್ನು ಸೆನೆಟ್ ಉಪಾಧ್ಯಕ್ಷನನ್ನಾಗಿ ಚುನಾಯಿಸುತ್ತಾರೆ. ಉಪಾಧ್ಯಕ್ಷನ ಸ್ಥಾನಕ್ಕೆ ಸ್ಪರ್ಧಿಸುವವರು ಚುನಾವಣೆಗೆ ಸಂಬಂಧಿಸಿದ ತತ್ವಗಳನ್ನು ಪರಿಪಾಲಿಸಬೇಕಾಗಿರುತ್ತದೆ. ಮೊದಲನೇದಾಗಿ, ಅಧ್ಯಕ್ಷ ಉಪಾಧ್ಯಕ್ಷರು ಇಬ್ಬರು ಒಂದೇ ರಾಜ್ಯಕ್ಕೆ ಸೇರಿದವರಾಗಿರಬಾರದು. ಎರಡನೆಯದಾಗಿ, ಸದಸ್ಯರು ಆ ಮೇಲಿನ ತತ್ವಗಳನ್ನು ಪಾಲಿಸುವುದರೊಂದಿಗೆ ಈ ಎರಡೂ ಅಭ್ಯರ್ಥಿಗಳನ್ನು ಪಕ್ಕದ ಬೇರೆ ಬೇರೆ ವಿಂಗ್ನಿಂದ ಆಯ್ಕೆ ಮಾಡಬೇಕು ಎಂಬುದು ಕೂಡ ಇದೆ. ಉಪಾಧ್ಯಕ್ಷರಿಗೆ $91,900 ವಾರ್ಷಿಕ ವೇತನವನ್ನು, ಪ್ರಯಾಣ ವೆಚ್ಚಕ್ಕೆಂದು $10,000ನ್ನು ನೀಡಲಾಗುತ್ತಿದೆ. ಈ ಮೊತ್ತವು ತೆರಿಗೆ ವ್ಯಾಪ್ತಿಗೆ ಬರುವುದಿಲ್ಲ. ಇವಿಷ್ಟು ನಾವು ಚುನಾವಣೆಯಲ್ಲಿ ನೋಡ್ಬೋದು. ಇನ್ನು ಅಮೇರಿಕಾದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡುವ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ಯಾವುದೇ ರಾಷ್ಟ್ರದ ಅಧ್ಯಕ್ಷ ಅಥವಾ ಪ್ರಧಾನಮಂತ್ರಿ ಹೊಂದಿದ ಅಧಿಕಾರಕ್ಕಿಂತ ವಿಪುಲ ಅಧಿಕಾರವನ್ನು ಅಮೇರಿಕಾದ ಅಧ್ಯಕ್ಷರು ಹೊಂದಿರ್ತಾರೆ. ಆದುದರಿಂದ ಲಾರ್ಡ್ ಬ್ರೈಸ್ ಅಮೇರಿಕಾ ಅಧ್ಯಕ್ಷಾಲಯವು ವಿಶ್ವದಲ್ಲಿಯೇ ಅತೀ ಶ್ರೇಷ್ಠ ಕಚೇರಿಯಾಗಿದೆ ಎಂದಿದ್ದಾರೆ. ಈತ ವಿಶ್ವದಲ್ಲಿಯೇ ಅತಿ ಹೆಚ್ಚಿನ ಅಧಿಕಾರವನ್ನು ಹೊಂದಿರುವ ನೈಜ ಕಾರ್ಯಾಂಗದ ಅಧಿಪತಿಯಾಗಿದ್ದಾನೆ. ಅಮೇರಿಕದ ಅಧ್ಯಕ್ಷರು ಈ ಕೆಲವೊಂದು ಮೂಲಗಳಿಂದ ಅಧಿಕಾರವನ್ನು ಪಡೆದಿದ್ದಾರೆ. ಒಂದು, ಸಂವಿಧಾನ. ಎರಡು, ಸುಪ್ರೀಂ ಕೋರ್ಟಿನ ತೀರ್ಪುಗಳು. ಮೂರು, ಕಾಂಗ್ರೆಸ್ನ ಶಾಸನಗಳು. ನಾಲ್ಕು, ಸಂಪ್ರದಾಯಗಳು. ಐದು, ತುರ್ತು ಪರಿಸ್ಥಿತಿ. ಒಂದು, ಸಂವಿಧಾನ. ಎರಡು, ಸುಪ್ರೀಂ ಕೋರ್ಟಿನ ತೀರ್ಪುಗಳು. ಮೂರು, ಕಾಂಗ್ರೆಸ್ನ ಶಾಸನಗಳು. ನಾಲ್ಕು, ಸಂಪ್ರದಾಯಗಳು. ಐದು, ತುರ್ತು ಪರಿಸ್ಥಿತಿ. ಇವಿಷ್ಟು ಅಮೇರಿಕಾದ ಅಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು. ಕಾರ್ಯಾಂಗದ ಅಧಿಕಾರ, ಶಾಸಕಾಂಗದ ಅಧಿಕಾರ ಮತ್ತು ಹಣಕಾಸಿನ ಅಧಿಕಾರಗಳನ್ನು ಕಾಣ್ಬೋದು. ಕಾರ್ಯಾಂಗದ ಅಧಿಕಾರ ಅಂತ ಬಂದಾಗ ಅಮೇರಿಕಾದ ಅಧ್ಯಕ್ಷರು ಹೊಂದಿರುವಂಥ ಅಧಿಕಾರಗಳನ್ನೆಲ್ಲ ಅವರು ಹೊಂದಿರುವ ಕಾರ್ಯಾಂಗದ ಅಧಿಕಾರಗಳ ಬಹಳ ಮುಖ್ಯವಾದವುಗಳಾಗಿರ್ತದೆ. ಅಮೇರಿಕಾದ ಅಧ್ಯಕ್ಷರು ಕಾರ್ಯಾಂಗದ ಎಲ್ಲವೂ ಆಗಿದ್ದು, ಮುಖ್ಯ ಶಾಸನಾಧಿಕಾರಿಯಾಗಿ, ಪಕ್ಷದ ನಾಯಕನಾಗಿ, ರಾಷ್ಟ್ರೀಯ ಹಿತಾಸಕ್ತಿಯನ್ನು ರಕ್ಷಿಸುವ ರಕ್ಷಾಕವಚವನ್ನು ಕೂಡ ಆಗಿದ್ದಾರೆ. ಅಧ್ಯಕ್ಷರು ರಾಷ್ಟ್ರದ ಆಡಳಿತ ಮುಖ್ಯಸ್ಥ.
ಕಾರ್ಯಾಂಗದ ಎಲ್ಲ ಅಧಿಕಾರಗಳನ್ನು ಅಧ್ಯಕ್ಷನೇ ಚಲಾಯಿಸುತ್ತಾನೆ. ಕಾಂಗ್ರೆಸ್ ರೂಪಿಸಿದ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ಕೂಡ ತರ್ತಾನೆ. ವಿದೇಶದೊಡನೆ ಮಾಡಿಕೊಂಡಂಥ ಒಪ್ಪಂದಗಳನ್ನೆಲ್ಲ ಕಾರ್ಯರೂಪಕ್ಕೆ ಬರುವಂತೆ ನೋಡಿಕೊಳ್ಳುತ್ತಾನೆ. ಸಂವಿಧಾನಕ್ಕೆ ಸಂಬಂಧಿಸಿದ ಸುಪ್ರೀಂ ಕೋರ್ಟ್ ನೀಡುವ ತೀರ್ಪುಗಳನ್ನು ಜಾರಿಗೆ ತರುವಂಥದ್ದು, ಅಮೇರಿಕಾದ ಆಸ್ತಿ ಕಾನೂನು ಹಾಗೂ ಸಂವಿಧಾನವನ್ನು ರಕ್ಷಿಸುವ ಮತ್ತು ಆ ರಕ್ಷಣೆಗಾಗಿ ಶಸ್ತ್ರಬಲ ಪ್ರದರ್ಶನ ಮಾಡುವ ಅಧಿಕಾರವನ್ನು ಹೊಂದಿದ್ದಾನೆ ಹಾಗೂ ಫೆಡರಲ್ ವ್ಯವಸ್ಥೆಯನ್ನು ನೋಡಿಕೊಳ್ಳುವ ಅಧಿಕಾರವನ್ನು ಕೂಡ ಪಡೆದಿದ್ದಾನೆ. ರಾಷ್ಟ್ರದ ಜವಾಬ್ದಾರಿಯನ್ನು ಹೊತ್ತಿರುವ ಅಧ್ಯಕ್ಷರು ವಾಯು, ಭೂ, ನೌಕಾಪಡೆಗಳಿಗೂ ಮಹಾದಂಡನಾಯಕರಾಗಿರುತ್ತಾರೆ. ಈತ ಮಿಲಿಟರಿ ಅಧಿಕಾರಿಗಳನ್ನು ಸೆನೆಟ್ನ ಒಪ್ಪಿಗೆ ಮೇರೆಗೆ ನೇಮಿಸುವ ಹಾಗೂ ಈ ಅಧಿಕಾರಗಳನ್ನು ವಜಾ ಮಾಡುವ ಅಧಿಕಾರವನ್ನು ಹೊಂದಿದ್ದಾನೆ. ಯುದ್ಧ ಘೋಷಿಸುವಂತಹ ಹಕ್ಕು ಕಾಂಗ್ರೆಸ್ಗಿದ್ದು ಅಧ್ಯಕ್ಷರ ಯುದ್ಧವನ್ನುಂಟು ಮಾಡುವ ಪರಿಸ್ಥಿತಿ ಉಂಟು ಮಾಡುವವರಾಗಿದ್ದಾರೆ. ಅಮೇರಿಕಾದ ವಿದೇಶಾಂಗ ನೀತಿಯನ್ನು ಅಧ್ಯಕ್ಷರೇ ನಿರೂಪಿಸುವ ಮೂಲಕ ರಾಷ್ಟ್ರವನ್ನು ಪ್ರತಿನಿಧಿಸುತ್ತಾರೆ. ಆದರೆ ವಿದೇಶಗಳೊಡನೆ ಮಾಡಿಕೊಂಡ ಒಪ್ಪಂದ ಹಾಗೂ ಕರಾರುಗಳನ್ನು ಸೆನೆಟ್ ಮೂರನೇ ಎರಡು ಬಹುಮತದೊಂದಿಗೆ ಅನುಮೋದಿಸಬೇಕು. ತಪ್ಪಿದ್ದರೆ ಅವುಗಳು ಅನೂರ್ಜಿತಗೊಳ್ಳುತ್ತದೆ. ಆದರೆ ಅಧ್ಯಕ್ಷನು ಕಾರ್ಯನಿರ್ವಾಹಕ ಒಪ್ಪಂದಗಳಿಗೆ ಸೆನೆಟ್ನ ಒಪ್ಪಿಗೆಯ ಅಗತ್ಯವಿರುವುದಿಲ್ಲ. ಅಧ್ಯಕ್ಷರು ವಿದೇಶಗಳಿಗೆ ರಾಯಭಾರಿಗಳನ್ನು ನೇಮಕ ಮಾಡುವ, ವಿದೇಶಿ ರಾಯಭಾರಿಗಳನ್ನು ಆಹ್ವಾನಿಸುವ ಅಧಿಕಾರವನ್ನು ಹೊಂದಿದ್ದು ಸೆನೆಟ್ನ ಬಹುಮತದೊಂದಿಗೆ ಚಲಾಯಿಸುತ್ತಾನೆ. ಅಮೇರಿಕಾದ ಅಧ್ಯಕ್ಷರು ಫೆಡರಲ್ ಸೇವಾ ವರ್ಗಕ್ಕೆ ನೇಮಕಾತಿ ಮಾಡುವ ಅಧಿಕಾರವನ್ನು ಹೊಂದಿದ್ದಾರೆ. ಫೆಡರಲ್ ಸೇವಾ ವರ್ಗದಲ್ಲಿ ಮೇಲ್ದರ್ಜೆ ಸೇವಾ ವರ್ಗ, ಕೆಳದರ್ಜೆಯ ಸೇವಾ ವರ್ಗ ಎಂಬ ಎರಡು ವರ್ಗಗಳಿದ್ದು, ಮೇಲ್ದರ್ಜೆಯ ಸೇವಾ ವರ್ಗಕ್ಕೆ ಸೆನೆಟ್ನ ಬಹುಮತದೊಂದಿಗೆ ನೇಮಕಾತಿಯನ್ನು ಅಧ್ಯಕ್ಷರು ಮಾಡ್ತಾರೆ. ಇನ್ನು ಕೆಳದರ್ಜೆಯ ಸೇವಾ ವರ್ಗಕ್ಕೆ ಸಿಬ್ಬಂದಿಯನ್ನು ಅಧ್ಯಕ್ಷರ ನಾಗರಿಕ ಸೇವಾ ವರ್ಗದ ನಿಯಮಕ್ಕೆ ಅನುಗುಣವಾಗಿ ಅದಕ್ಕೆ ನೇಮಿಸುತ್ತಾರೆ. ಸೇವಾ ವರ್ಗವು ಕ್ರಿಮಿನಲ್ ಅಪರಾಧವೆಸಗಿದರೆ, ಭ್ರಷ್ಟಾಚಾರದಲ್ಲಿ ತೊಡಗಿದರೆ, ಅಧಿಕಾರ ದುರುಪಯೋಗ ಮಾಡಿಕೊಂಡರೆ ಅಂತಹ ಸಿಬ್ಬಂದಿಯನ್ನು ಮಹಾಭಿಯೋಗದ ಮೂಲಕ ವಜಾ ಮಾಡಬಹುದು. ಸಂವಿಧಾನ ಅದಕ್ಕೆ ಅವಕಾಶ ನೀಡಿದೆ. ಇನ್ನು ಎರಡನೇ ಪಾಯಿಂಟ್ನಲ್ಲಿ ಶಾಸಕಾಂಗದ ಅಧಿಕಾರಗಳು. ಶಾಸಕಾಂಗದ ಅಧಿಕಾರಗಳು. ಸಂವಿಧಾನವು ಅಧಿಕಾರ ವಿಭಜನಾ ತತ್ವಕ್ಕೆ ಮಾನ್ಯತೆ ನೀಡಿರುವ ಕಾರಣದಿಂದಾಗಿ ಕಾರ್ಯಾಂಗ ಮತ್ತು ಶಾಸಕಾಂಗ ಸರಕಾರದ ಎರಡು ಅವಿಭಾಜ್ಯ ಅಂಗಗಳಾಗಿ ಕಾರ್ಯನಿರ್ವಹಿಸುತ್ತದೆ. ಅಮೇರಿಕಾದ ಸಂವಿಧಾನವು ಅಧ್ಯಕ್ಷನು ಕೇವಲ ಕಾರ್ಯಾಂಗದ ಮುಖ್ಯಸ್ಥನಿದ್ದಂತೆ ಎಂದು ಪರಿಗಣಿಸಿದರೂ ಈತ ಒಬ್ಬ ವಾಸ್ತವ ಕಾರ್ಯಾಂಗದ ನಾಯಕನಿದ್ದಂತೆ ಎಂದು ಸರ್ಮನ್ ಫೈನರ್ ಹೇಳಿರುತ್ತಾರೆ. ಆದರೆ ಪ್ರತ್ಯಕ್ಷವಾಗಿ ಶಾಸನ ರಚಿಸುವಲ್ಲಿ ಪಾಲ್ಗೊಳ್ಳದಿದ್ದರೂ ಶಾಸನ ರಚನೆಯ ಮೇಲೆ ತನ್ನದೇ ಆದ ಪ್ರಭಾವವನ್ನು ಬೀರುವ ಮೂಲಕ ಶಾಸಕಾಂಗದ ಅಧಿಕಾರವನ್ನು ಅಧ್ಯಕ್ಷರು ಹೊಂದಿದ್ದಾರೆಂದು ಹೇಳಬಹುದು. ಮಸೂದೆಗಳು ಕಾಂಗ್ರೆಸ್ಸಿನಿಂದ ಅಧ್ಯಕ್ಷರ ಸಹಿಗೆ ಬಂದಾಗ ಅದಕ್ಕೆ ಸಹಿ ಹಾಕಿದಲ್ಲಿ ಈ ಮಸೂದೆ ಶಾಸನವಾಗುತ್ತದೆ. ಅಧ್ಯಕ್ಷ ಮನಸ್ಸು ಮಾಡಿದಲ್ಲಿ ಮಸೂದೆಗಳಿಗೆ ಸಹಿ ಹಾಕದೇ ಕಾದಿರಿಸಿಕೊಳ್ಳುವ ಅಧಿಕಾರ ಸಹ ಅಧ್ಯಕ್ಷರಿಗಿದೆ. 10 ದಿನಗಳೊಳಗಾಗಿ ಸಹಿ ಹಾಕದಿದ್ದಲ್ಲಿ, ಕಾಂಗ್ರೆಸ್ನ ಅಧಿವೇಶನ ನಡೆಯುತ್ತಿದ್ದಲ್ಲಿ, ಅದು ಮುಂದೂಡಲ್ಪಟ್ಟಲ್ಲಿ ಅಂತಹ ಮಸೂದೆಗೆ ಅನೂರ್ಜಿತಗೊಳ್ಳುತ್ತದೆ. ಅದನ್ನು ಅಧ್ಯಕ್ಷರ ಪ್ಯಾಕೆಟ್ ವೀಟೋ ಎಂದು ಕರೆಯಲಾಗುತ್ತದೆ. ಕಾಂಗ್ರೆಸ್ಸಿನಿಂದ ಅಧ್ಯಕ್ಷರಿಗೆ ಬಂದಂತಹ ಮಸೂದೆಗಳನ್ನು ತಿದ್ದುಪಡಿ ಅಥವಾ ತಿದ್ದುಪಡಿ ರಹಿತ ವಾಪಸ್ ಕಳಿಸುವ ಅಧಿಕಾರವನ್ನು ಕೂಡ ಹೊಂದಿರುತ್ತಾರೆ. ಅಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಉಭಯ ಸದನಗಳಲ್ಲಿ ಮತ್ತೆ ಮಸೂದೆಯಲ್ಲಿ ಮೂರನೇ ಎರಡು ಬಹುಮತದಿಂದ ಅಂಗೀಕರಿಸಿ ಅಧ್ಯಕ್ಷರ ಸಹಿಗೆ ರವಾನಿಸಿದಲ್ಲಿ ಅಧ್ಯಕ್ಷರು ವಿಧಿಯಿಲ್ಲದೆ ಸಹಿ ಮಾಡಲೇಬೇಕಾಗುತ್ತದೆ. ಅನೇಕ ಸಂದರ್ಭಗಳಲ್ಲಿ ಅಧ್ಯಕ್ಷರು ತಮ್ಮದೇ ಆದ ಸಂದೇಶಗಳನ್ನು ಕಳುಹಿಸಬಹುದು. ಅಧ್ಯಕ್ಷರ ಈ ಸಂದೇಶಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳಿಗೆ ಸಂಬಂಧಿಸಿದಂಥವುಗಳಾಗಿರುತ್ತದೆ. ಕಾಂಗ್ರೆಸ್ ಸಂದೇಶಗಳನ್ನು ಅಲ್ಲಿ ಬರುವಂತಹ ಕಾಂಗ್ರೆಸ್ಗಳಿಗೆ ಸಂದೇಶಗಳನ್ನು ಕಳುಹಿಸುವುದರ ಜೊತೆಗೆ ವಿಶೇಷ ಅಧಿವೇಶನ ಕರೆಯುವ ಅಧಿಕಾರ ಕೂಡ ಹೊಂದಿರ್ತಾರೆ. ನೇಮಕಾತಿ ಮಾಡುವ ಸಂದರ್ಭದಲ್ಲಿ ತಮ್ಮ ಬೆಂಬಲಿಗರು, ಸ್ನೇಹಿತರಿಗೆ ಸ್ಥಾನ ಸಿಗದಿರುವುದರಿಂದ ಸೆನೆಟರ್ಗಳು ಮತ್ತು ಪ್ರತಿನಿಧಿ ಸದಸ್ಯರುಗಳು ಅಧ್ಯಕ್ಷರ ಮರ್ಜಿಯಲ್ಲಿ ಓಡಾಡುತ್ತಿದ್ದಾರೆ. ಇನ್ನು ಹಣಕಾಸಿನ ಅಧಿಕಾರ. ಹಣಕಾಸಿನ ಅಧಿಕಾರಗಳು ಅಂತ ಬಂದಾಗ ವಿಶ್ವದ ವಿವಿಧ ರಾಷ್ಟ್ರಗಳ ಕಾರ್ಯಾಂಗದ ಮುಖ್ಯಸ್ಥರು ಹೊಂದಿರುವಂತೆ ಅಮೇರಿಕಾದ ಅಧ್ಯಕ್ಷರು ಕ್ಷಮಾದಾನ ನೀಡುವ ಅಧಿಕಾರವನ್ನು ಹೊಂದಿದ್ದಾರೆ. ಈತ ಅಪರಾಧಿಗಳಿಗೆ ನ್ಯಾಯಾಂಗವು ವಿಧಿಸಿರುವ ಶಿಕ್ಷೆಯನ್ನು ಕಡಿಮೆ ಮಾಡುವ ಅಥವಾ ರದ್ದು ಮಾಡುವ ಅಥವಾ ಜೀವದಾನ ನೀಡುವ ಅಧಿಕಾರವನ್ನು ಹೊಂದಿದ್ದಾರೆ. ಆದರೆ ಮಹಾಭಿಯೋಗದ ಮೂಲಕ ಶಿಕ್ಷೆಗೆ ಗುರಿಯಾದ ವ್ಯಕ್ತಿಗೆ ಕ್ಷಮಾದಾನ ನೀಡುವ ಅಧಿಕಾರ ಹೊಂದಿಲ್ಲ. ಈ ಮೇಲಿನ ಕ್ಷಮಾದಾನ ಅಧಿಕಾರವನ್ನು ಚಲಾಯಿಸುವಾಗ ಕಾಂಗ್ರೆಸ್ ಅಥವಾ ನ್ಯಾಯಾಂಗದ ಸಲಹೆ ಅಥವಾ ಒಪ್ಪಿಗೆ ಅಥವಾ ಸಹಮತವನ್ನು ಪಡೆಯಬೇಕಾಗಿಲ್ಲ. ಹಾಗೂ ಅಧ್ಯಕ್ಷರು ಸೆನೆಟ್ನ ಒಪ್ಪಿಗೆ ಮೇರೆಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ಫೆಡರಲ್ ಕೋರ್ಟಿಗೆ ನ್ಯಾಯಾಧೀಶರನ್ನು ನೇಮಕ ಮಾಡುವ ಅಧಿಕಾರವನ್ನು ಹೊಂದಿರ್ತಾರೆ. ಇವಿಷ್ಟು ಅಧಿಕಾರ ಮತ್ತು ಕಾರ್ಯಗಳಲ್ಲಿ ನಾವು ಬರಿತಾ ಹೋಗಬೇಕಾಗಿರುವಂಥದ್ದು. ಇದು ಎಲ್ಲವನ್ನು ಕೂಡ ನೀವು ಈ ಒಂದು ಪ್ರಶ್ನೆಗೆ ಉತ್ತರವಾಗಿ ಬರೀಬೇಕು. ಅಮೇರಿಕಾದ ಅಧ್ಯಕ್ಷರ ಚುನಾವಣೆ, ಮೊದಲಿಗೆ ಚುನಾವಣೆ ವಿಷಯವನ್ನು ಬರೀಬೇಕು. ಅದಾದ ನಂತರದಲ್ಲಿ ಅಧಿಕಾರ ಮತ್ತು ಕಾರ್ಯಗಳನ್ನು ವರ್ಣಿಸಿ ಎನ್ನುವಂಥದ್ದಲ್ಲಿ ಸಂಪೂರ್ಣ ಇವುಗಳನ್ನು ಬರೀಬೇಕು. ಮೊದಲಿಗೆ ಅಮೇರಿಕಾ ಅಧ್ಯಕ್ಷರ ಮೂಲಗಳು ಈ ಒಂದು ಅಧಿಕಾರವನ್ನು ಪಡೆದಿರ್ತಾರೆ, ಯಾವ ಮೂಲದಿಂದ ಅಧಿಕಾರವನ್ನು ಪಡೆದಿದ್ದಾರೆ ಅಂತ ಬರೀರಿ. ನಂತರದಲ್ಲಿ ಅವರ ಅಧಿಕಾರವನ್ನು ಬರೆಯುವಂಥದ್ದು, ಕಾರ್ಯಾಂಗದ ಅಧಿಕಾರ, ಶಾಸಕಾಂಗದ ಅಧಿಕಾರ ಮತ್ತು ಹಣಕಾಸಿನ ಅಧಿಕಾರಗಳು ಬರುವಂಥದ್ದು. ಇವಿಷ್ಟನ್ನು ನೀವು ಇದರಲ್ಲಿ ಬರೀರಿ ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.